ಅಪ್ಪ, ನೀವು ಜೋರದಿರ ಅಪ್ಪ. ನಂಗ್ ಹಮ ಕೊಡ್ಲೇ ಇಲ್ಲ, ನೀವೇ ಸುಮಾರು ಚಕ್ಲಿ ಆ ಚಡ್ಡಿ ಜೋಬಿ ತುಂಬಿಕೊಂಡಿದ್ದು. ನನ್ಕಿಂತ ಹತ್ತತ್ತ ಆಗಿರ ನೀವು.
ಮಾರಾಯ, ನೀ ಸುಮ್ಮನಿರೋ. ಮತ್ತು ನಿನ್ನ ತಾಯಿ ಯಾರು ಕೇಳಿಸ್ಕೊಂಡ್ರೆ ಹಾಗೆ ಅನ್ಕೋತದ ಮಾರಾಯ. ಚೆನ್ನಾಗಾಗೈತೆ ಚಕ್ಲಿ, ಚೆನ್ನಾಗಾಗ್ಯದ. ಈ ಚಳಿಗೆ ತೋಟದಲ್ಲಿ ತಿನ್ನಕ್ಕೆ ಘನಾಗತ್ತದ ಕಣ.
ನೀವೆಂತ ತೋಟದಲ್ಲಿ ಹೋಗಿ ತಿನ್ನಕ್ ನಿಮಗ್ ಚಕ್ಲಿ ಬೇಕಲ್ಲ? ನಂಗೆ ಶಾಲೆಗೆ ಹೋಗ್ಬೇಕು, ಅಲ್ಲಿ ಫ್ರೆಂಡ್ಸ್ ಇರ್ತಾರೆ. ನಿಮ್ಗೆ ಯಾರು ಫ್ರೆಂಡ್ಸ್ ಇಲ್ಲ, ಎಂತಿಲ್ಲ, ಒಬ್ರೇ ತಿನ್ನೋದು.
ಮಾರಾಯ, ಈಗ ನಿಂಗೂ ಕೊಟ್ಟಿನ್ ತಾನೆ, ಎಂತಕ್ಕೆ ಹಂಗೆ ಮಾಡ್ತೀಯಾ?
ಆದ್ರೂ ಅಪ್ಪ, ನಂಗೆ ಕಮ್ಮಿ ಆಯ್ತು ಕಣ್ರಿ.
ಸುಮ್ಮನಿರ್ ಸುಮ್ಮನಿರ, ನಿನ್ನ ತಾಯಿ ಬಂತು.
ಅಮ್ಮ, ಎಷ್ಟೊತ್ತಿಗೆ ಬಂದೆ? ನಾವು ಎಂತ ತಿನ್ನ, ನಂಗೆಂತ ಗೊತ್ತಿಲ್ಲ, ಎಲ್ಲ ಅಪ್ಪನೇ ಅಪ್ಪನೇ ಹೇಳಿದ್ದು.
ಓ, ಅದೇನಾರು ಕೇಳ್ತಾನ ನಿಂಗೆ? ಬಾಯಿ ಮುಚ್ಕೊಂಡಿರಾ.
ಅಲ್ಲ, ನೀವು ಅಪ್ಪ ಮಗ ಎಂತ ಮಾಡ್ತಾ ಇದ್ರೆ? ನಾನ್ ಸುಮ್ನೆ ಎಂತ ಸತ್ತಿಲ್ಲಲ್ಲ, ಅಡಿಗೆ ಮನೆಗೆ ಸೇರ್ಕೊಂಡಾರಲ್ಲ ಅಪ್ಪ ಮಗ ಎಂತ ಅಂತ ಬಂದಿದ್ದ. ಕಿಟ, ಸತ್ಯ ಹೇಳು ಮಗನೇ, ಎಂತ ಮಾಡ್ತಿದ್ರಾ?
ಯಾ, ಎಂತಿಲ್ಲ ಮಾರೇತಿ, ಸುಮ್ಮನೆ ಇಲ್ಲಿ ನೀರು ಕುಡಿಯಕ್ ಬಂದಿದ್ವಿ ಈ ಹುಡುಗಂದೊಂದು, ಎಂತಿಲ್ಲ.
ಆದ್ರೆ ಎಂತದೋ ಕಿಸಂ ಕುಳಿ ಮಾಡಿರ. ಕಿಟ, ಎಂತ ಹೇಳ?
ಎಂತದ ಕಿಟ್ಟನಿಂದ? ನಡಿಯ, ನಡಿಯಲ್ಲಿ. ಎಂತದ ಬರ್ಕೊಳಕದೆ ಅಂತಿದ್ಯಲ್ಲ, ಹೋಗಿ ಬರ್ಕ.
ನಿತ್ಕಳ ಹುಡುಗ, ಎಂತದೋ ಮಾಡಿರ ಅಪ್ಪ ಮಗ ಸೇರ್ಕೊಂಡು, ಅದಕ್ಕೆ ಹಿಂಗ್ ಮಾಡ್ತಿರೋದು.
ಆದ್ರೂ ಭವ್ಯ, ಏನೇ ಹೇಳ, ನಿನ್ನೆ ನೀನು ಮಾಡಿ ಚಕ್ಲಿ ಅಂದ್ರೆ ಚಕ್ಲಿ ಕಣೆ. ಯಾವ ಬೆಣ್ಣೆ ಚಕ್ಲಿಗೂ ಏನು ಕಮ್ಮಿ ಇರಲ್ಲ.
ಅದಕ್ಕೆ ಯಾವಾಗ್ಲೂ ಹೇಳೋದು, ಅಡಿಗೆ ಸಾಮಾನು ಒಂದ್ ಗಾನಾಗಿ ತಂದ್ಕೊಡಿ ಅಂತ. ನೀವೆಂತ ತಂದ್ಕೊಡಲ್ಲ ಅಂತಿರ್ಲ. ಈ ಸಲ ಎಲ್ಲ ಹೇಳಿ ತಂದಿರ, ಹಂಗ ಕನಗಾಗ್ಯದೆ.
ಅದೇ ಮತ್ತೆ, ಗಾದೆ ಸುಳ್ಳಾಗ್ತದ? ಅದೇನೋ ಹೇಳ್ತಾರಲ್ಲ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ. ಹಿಂಗು ತೆಂಗು ಇದ್ರೆ ಮಂಗನ ಅಂತಾಳು ಅಡುಗೆ ಮಾಡ್ತಾಳೆ ಅನ್ನೋದು ಮತ್ತೇನು ಸುಳ್ಳೇನಾ?
ಹಂಗಾರೆ ಎಂತೆಂತ ಸಾಮಾನ್ ತಂದಿರಾ? ಎಲ್ಲ ಸಾಮಾನ್ ತಗೊಂಡ್ ಮಂಗನ್ ಕೈಲಿ ಕೊಡಿ, ಕೊಡಿ ನೋಡೋಣ. ಅದೇ ಮಾಡಿ ಕೊಡ್ತದ ಚಕ್ಲಿ ನೋಡ್ತೀನಿ.
ಓ, ಮಂಗ ಮಾಡ್ಕೊಡ್ತದಪ್ಪ. ಮಾಡಿತ್ತಲ್ಲ ನಿನ್ನೆ ಅಡುಗೆ ಮಾಡಿದ ಮಂಗನೇ ಅಲ್ಲ.
ಸುಮ್ ನಡೀರಿ ಮಾರ್ರ, ಇಂಥ ನಾಟಕಕ್ಕೇನ್ ಕಮ್ಮಿ ಇಲ್ಲ ನಿಮ್ದು. ನಂಗೊಂದ್ ಏನಾರು ತಿಕ್ಲು ದೊರಕಿಲ್ದಿದ್ರೆ ತಿಂದಿ ದೊರಕ್ಬೇಕಲ್ಲ.
ಅಲ್ಲ ಕಣೆ ಭವ್ಯ, ಎಲ್ಲರದು ಎರಡನೇ ಅಂತಿ ಔಷಧಿ ಹೊಡೆದಾಗ್ಯದೆ, ನಮ್ಮನೇಲಿ ಇನ್ನೂ ಆಗ್ಲ ನೋಡು.
ಆತದ್ ಮತ್ತೆ ಎಲ್ಲರದು. ನಂಗೂ ಬಡ್ಕೊಂಡ್ ಬಡ್ಕೊಂಡ್ ಸಾಕಾತು, ಅದಕ್ಕೆ ಸುಮ್ಮನಾಗೀನಿ, ಎಂತದಾರು ಮಾಡ್ಕೊಳ್ಳಿ ಅಂತ. ಎಷ್ಟಂತ ಹೇಳದ? ಮಳೆ ಒಂಚೂರು ಹಣ್ಣಿ ಕಡ್ದದೆ ಅಲ್ಲ, ಹೊಡ್ಸಿ ಮರ್ರ ಹಂಗಾರೆ. ಈಗ ಎಲ್ಲಾರ್ದು ಆಗಿದೆ, ಅವನ ಔಷಧಿ ಹೊಡಿಯೋನು ಒಂಚೂರು ಸಿಕ್ತಾನ್ ಸೋಬಿಗೆ.
ಅಲ್ಲ, ಹೇಳೋದಾರು ಹೇಳ್ತೀನಿ, ಹೇಳೋದಾದ್ರೆ ಅಂತ ಹೇಳಲೇಬೇಕು. ಮತ್ತಿಲ್ಲ ಅಂದರೆ ಕೈಗೆ ಬಂದಿತ್ತು ಬಾಯಿಗೆ ಬರ್ದಿಲ್ದಂಗೆ ಆಗ್ತದೆ. ಔಷಧಿ ಹೊಡಿಲ್ಲ ಅಂದರೆ ಅಷ್ಟೇ. ಈ ಸಲ ಫಸಲೇ ಕಮ್ಮಿನಾ, ಹಂಗಾಗಿ ನೋಡೋಣ.
ಒಂದು 5,000 ಇದ್ರೆ ಕೊಡ್ತೀಯಾ?
ಅಲ್ಲ, 5,000 ಕೇಳ್ತೀರಲ್ಲ ಮರ್ರ, ನನ್ನ ಅಪ್ಪ ಏನ್ ದುಡ್ಡಿನ ಗಿಡ ನೆಟ್ಟಾರ? ಇಲ್ಲ ನಂಗೆ ಎಲ್ಲರಿಂದ ಬತ್ತದ ನೀವು ತಂದು ಕೊಡ್ತೀರಾ? ಎಲ್ಲಿಂದ ಬರ್ಬೇಕು ನಂಗೆ 5,000? ನನ್ನ ಹತ್ರ ದುಡ್ಡಿಲ್ಲ ಮರ್ರ.
ಭವ್ಯ, ನೀ ಸುಮ್ನಿರ್. ನಿನ್ನೆ ಹೌದಂಬಾಗ ಲಕ್ಷ್ಮೀ ಪೂಜೆ ಆ ಥರ ಜೋರಾಗಿ ಮಾಡ್ಕೊಂಡು ಈಗ ಹಂಗೆ ಹೇಳ್ತೀಯಾ? ನೀನೇ ನಮ್ಮನೆ ಲಕ್ಷ್ಮಿ ಕಣೆ. ನಿನ್ನೆ ಆ ಥರ 500 500 ರೂಪಾಯಿ ನೋಟು ತಟ್ಟೆಲಿ ಜೋಡ್ಸಿಟ್ಟಿದ್ದೆ ಸುತ್ತಿಗೆ, ಅದರಲ್ಲೇ ಮಾಡಿಕೊಡು. ಒಂದು 5,000 ಕೊಡು, ನಾನೇನು ಪೂರ ಕೇಳಲ್ಲಪ್ಪ.
ಓ, ನಿಮಗೀಗ ಅದ್ರ ಮೇಲೆ ಕೊಂಡು ಬಂದಿದ್ದಾನ? ಥು, ನಿಮ್ ಜನ್ಮಕ್ಕೊಂದಿಷ್ಟು. ನೋಡಿ, ನಾ ಹೇಳ್ತೀನಿ, ಬೇಕಾದ್ರೆ ಔಷಧಿ ಹೊಡ್ಸಿ, ಬ್ಯಾಡ್ದಿದ್ರೆ ಬಿಡಿ. ನಾನಂತೂ ಏನು ತಲೆ ಕೆಡ್ಸ್ಕೊಳಲ್ಲ. ಗೌರ್ಮೆಂಟ್ ಶಾಲೆ ಅದೇ, ಬಿಸಿ ಊಟ ಸಿಗ್ತದೆ, ನನ್ನ ಮಗನ ಅಲ್ಲಿ ಕಳಿಸಿ ಓದಿಸ್ತೀನಿ, ಏನಾಗಲ್ಲ. ನಾನು ಏನೋ ಒಂದು ಮಾಡ್ಕೊಂಡು ಮಾಡ್ತೀನಿ. ಜಾಸ್ತಿ ಎಲ್ಲದಕ್ಕೂ ತಲೆ ಕೊಟ್ಟು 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 ಸಾಕಾಗಿ ಹೋಗ್ಯದ ನಂಗೂ. ಅಲ್ಲ, ದೇವ್ರ ಪೂಜೆ ಮುಂದಿಟ್ಟಿದ್ದ ದುಡ್ಡಿಗೆ ಹಂಗಾರ್ ನೋಡ್ಕೊಂಡು ಕೇಳ್ತಾ ಇದ್ದೀರಲ್ಲ, ಇಷ್ಟರ ಮಟ್ಟಿಗೆ ನಾನು ಗಂಡ್ಸ್ ನಿಶ್ಚಯಿಸಬಾರ್ದು ಕಣ್ರಿ. ಹೈ, ಮನೆ ವ್ಯವಹಾರ ಮಾಡೋರು ನೀವು, ವಹಿವಾಟ್ ಮಾಡೋರು ನೀವು, ನನ್ನ ಹತ್ರ 5,000 ಕೊಡು ಅಂತೀರಲ್ಲ.
ಆತ್, ನಿನ್ ಗಂಟ್ಲು ಕಟ್ಟ ಕೂಗ್ಬೇಡ ಹಾಗೆ. ಏನು ಹಂಗೆ ಉರಿತೀಯೇ ಏನೋ.